Commander Ashok Raut ಅವ್ರಿಗೆ, ಕಮಾಂಡರ್ ಅಶೋಕ್ ರಾವುತ್ ಅವ್ರಿಗೆ, ರಮಾಕಾಂತ್ ನರಗುಂದ್ ಅವ್ರಿಗೆ ಅವ್ರಿಗೆ ರಮಾಕಾಂತ್ ನರಗುಂದ್ ಅವ್ರಿಗೆ.
ಸರ್ ಬಾಜು. ಸರ್, ವೈಡ್ ಆಗಿರಿ ಸ್ವಲ್ಪ ಸ್ವಲ್ಪ
ನಮ್ಮದೊಂದು ಸರ್ಕಾರೇತರ ಸಂಸ್ಥೆಗಳು, ಬಿ ಎಲ್ ಡಿ ಕಾಲೇಜ್ ಬಂತು, ನಮ್ಮ ಖಾದಿ ಗ್ರಾಮೋದ್ಯೋಗ ಬಂತು, ಡಿ ಸಿ ಸಿ ಬ್ಯಾಂಕ್ ಬಂತು, ನಮ್ಮ K S R T C ಬಂತು. ಎಲ್ಲ ನಾವೆಲ್ಲರೂ ನಮಗೆಲ್ಲರಿಗೂ E P S ninety five ಅಂತೇಳಿ ಸ್ಕೀಮ್ ಮಾಡಿದ್ದಾರೆ. ಈ ಸ್ಕೀಮ್ ಈಗಾಗಲೇ ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷದಿಂದ ಕೇವಲ ಕನಿಷ್ಠ ಪಿಂಚಣಿ ಒಂದು ಸಾವಿರ ಅದ. ಆಮೇಲೆ ಎಲ್ಲರಿಗೂ ಪೆನ್ಷನ್ ಬರೋದು ಭಾಳ ಅಂದರೆ ಎರಡೂವರೆ ಸಾವಿರ ಬರ್ತದೆ, ಇಷ್ಟೇ ಕನಿಷ್ಠ ಪಿಂಚಣಿ ಬರ್ತದೆ. ಆದ್ರೆ ಇದು ಸೆಲ್ಫ್ ಫಂಡೆಡ್ ಸ್ಕೀಮ್ ಅದ. ಸೆಲ್ಫ್ ಫಂಡೆಡ್ ಸ್ಕೀಮ್ ಒಳಗೆ ನಾವೆಲ್ಲರೂ ನಾಲ್ಕುನೂರ ಹದಿನೇಳು ಯಾ ಐದುನೂರ ನಲ್ವತ್ತೊಂದು ರೂಪಾಯಿ, ಹನ್ನೆರಡು ನೂರ ಐವತ್ತು ರೂಪಾಯಿ ಕಾಂಟ್ರಿಬ್ಯೂಟ್ ಮಾಡಿದೆವು ನಮ್ಮ ಸರ್ವೀಸ್ ಪೂರ್ತಿ. ಆ ಕಾಂಟ್ರಿಬ್ಯೂಟ್ ಮಾಡಿದ ಅಮೌಂಟಿಂದನೇ ನಾ ನಮಗೆ ಪೆನ್ಷನ್ ಕೊಡುವಂಥದ್ದು ಅದ. ಆದ್ರೆ ನಮಗೆ ಅತಿ ಕಡಿಮೆ ಪೆನ್ಷನ್ ಕೊಡ್ತಾ ಇದ್ದಾರೆ. ನಮಗೆ ಈ ಇವತ್ತಿನ ದಿನಮಾನದೊಳಗೆ ಈ ಎರಡು ಸಾವಿರ ಎರಡೂವರೆ ಸಾವಿರ ಪೆನ್ಷನ್ದಲ್ಲಿ ಉಪಜೀವನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಕನಿಷ್ಠ ಪಿನ್ ಸರ್ಕಾರೇತರ ಸಂಸ್ಥೆಗಳು, ಬಿ ಎಲ್ ಡಿ ಕಾಲೇಜ್ ಬಂತು, ನಮ್ಮ ಖಾದಿ ಗ್ರಾಮೋದ್ಯೋಗ ಬಂತು, ಡಿ ಸಿ ಸಿ ಬ್ಯಾಂಕ್ ಬಂತು, ನಮ್ಮ K S R T C ಬಂತು. ಎಲ್ಲ ನಾವೆಲ್ಲರೂ ನಮಗೆಲ್ಲರಿಗೂ E P S ninety five ಅಂತೇಳಿ ಸ್ಕೀಮ್ ಮಾಡಿದ್ದಾರೆ. ಈ ಸ್ಕೀಮ್ ಈಗಾಗಲೇ ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷದಿಂದ ಕೇವಲ ಕನಿಷ್ಠ ಪಿಂಚಣಿ ಒಂದು ಸಾವಿರ ಅದ. ಆಮೇಲೆ ಎಲ್ಲರಿಗೂ ಪೆನ್ಷನ್ ಬರೋದು ಭಾಳ ಅಂದರೆ ಎರಡೂವರೆ ಸಾವಿರ ಬರ್ತದೆ, ಇಷ್ಟೇ ಕನಿಷ್ಠ ಪಿಂಚಣಿ ಬರ್ತದೆ. ಆದ್ರೆ ಇದು ಸೆಲ್ಫ್ ಫಂಡೆಡ್ ಸ್ಕೀಮ್ ಅದ. ಸೆಲ್ಫ್ ಫಂಡೆಡ್ ಸ್ಕೀಮ್ ಒಳಗೆ ನಾವೆಲ್ಲರೂ ನಾಲ್ಕುನೂರ ಹದಿನೇಳು ಯಾ ಐದುನೂರ ನಲ್ವತ್ತೊಂದು ರೂಪಾಯಿ, ಹನ್ನೆರಡು ನೂರ ಐವತ್ತು ರೂಪಾಯಿ ಕಾಂಟ್ರಿಬ್ಯೂಟ್ ಮಾಡಿದೆವು ನಮ್ಮ ಸರ್ವೀಸ್ ಪೂರ್ತಿ. ಆ ಕಾಂಟ್ರಿಬ್ಯೂಟ್ ಮಾಡಿದ ಅಮೌಂಟಿಂದನೇ ನಾ ನಮಗೆ ಪೆನ್ಷನ್ ಕೊಡುವಂಥದ್ದು ಅದ. ಆದ್ರೆ ನಮಗೆ ಅತಿ ಕಡಿಮೆ ಪೆನ್ಷನ್ ಕೊಡ್ತಾ ಇದ್ದಾರೆ. ನಮಗೆ ಈ ಇವತ್ತಿನ ದಿನಮಾನದೊಳಗೆ ಈ ಎರಡು ಸಾವಿರ ಎರಡೂವರೆ ಸಾವಿರ ಪೆನ್ಷನ್ದಲ್ಲಿ ಉಪಜೀವನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಕನಿಷ್ಠ ಪಿಂಚಣಿ ಸಾವಿರ ಕೊಡ್ರಿ, ಸಾವಿರ ರೂಪಾಯಿ ಏಳುವರೆ ಸಾವಿರ ಪ್ಲಸ್ ಡಿ ಎ ಕೊಡ್ರಿ ಅಂತ ಹೇಳೇವು. ಡಿ ಎ ಇರಲಾರ್ದ ಪೆನ್ಷನ್ ಪೆನ್ಷನ್ನೇ ಅಲ್ಲ ಅದು. ಯಾಕಂದ್ರೆ ಇವತ್ತು ರಿಟೈರ್ಡ್ ಆದವ ಏಳುವರೆ ಎರಡೂವರೆ ಸಾವಿರ ತೊಗೊಂಡಂದ್ರೆ ಅವ್ನು ಸಾವಿತನೂ ಎರಡೂವರೆ ಸಾವಿರನೇ ಇರ್ತದೆ. ಅದಕ್ಕಿದು ನಮಗೆ ಅಲ್ಲ, ನಮ್ಮ ತುಟ್ಟಿ ಭತ್ತೆ ಹೆಂಗೆ ಏರ್ತದೆ ಹಂಗೆ ನಮಗೆ ಏರಿಸಿ ಕೊಡಬೇಕು ಅಂತೇಳಿ ನಾವು ಬೇಡಿಕೆ ಇಟ್ಟೆವು. ಈಗಾಗಲೇ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಕಾರ್ಮಿಕ ಮಂತ್ರಿ, ಕೇಂದ್ರ ಕಾರ್ಮಿಕ ಮಂತ್ರಿ ಅವರು ಮನ್ಸುಖ್ ಮಾಂಡವೀಯ ಅವರು, ನಮ್ಮ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು, ಆಮೇಲೆ ನಮ್ಮ E P F O commissioner ಇವರು ಎಲ್ಲರೂ ಸೇರಿ ನಮ್ಮ ಎನ್ ಎ ಸಿ ಮುಖಂಡರ ಜೊತೆ, ರಾಷ್ಟ್ರೀಯ ಮುಖಂಡರಾದ ನಮ್ಮ ಕಮಾಂಡರ್ ಅಶೋಕ್ ರಾವುತ್ ಅವ್ರ ಜೊತೆ ಮಾತಾಡಿ ಏಳುವರೆ ಸಾವಿರ ಪ್ಲಸ್ ಡಿ ಎ ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಈ ಬಜೆಟಲ್ಲಿ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ನರೇಂದ್ರ ಮೋದಿ ಅವ್ರ ಜೊತೆ ನಮ್ಮ ಲೀಡರ್ಸ್ ಎರಡು ಸಲ ಮಾತಾಡ್ರಿ ಈ ಮೂರು ವರ್ಷದೊಳಗೆ, ಅವರು ಮಾಡಿಕೊಡ್ತೀನಿ ಅಂತ ಹೇಳ್ಯಾರ. ಈ ಬಜೆಟ್ ಒಳಗೆ ತಪ್ಪಿಸಬಾರ್ದು, ಮಾಡಲೇ ಕೊಡಬೇಕು ಅಂತೇಳಿ ನಾವು ತಮ್ಮ ಮುಖಾಂತರ ಮೋದಿಯವರಿಗೆ ಮನವಿ ಕೊಡ್ತಾ ಇದ್ದೀವಿ. ತಾವು ಇಮಿಡಿಯೇಟ್ ಮೋದಿಯವರಿಗೆ ಕಳಿಸ್ಕೊಟ್ರೆ ಬಜೆಟ್ ಪೂರ್ವ ಅವ್ರು ಮತ್ತೆ ಎಚ್ಚೆತ್ಕೊಂಡು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾವು ವಿನಂತಿ ಮಾಡ್ತೇವೆ ಎಲ್ಲರೂ.
मैं I I Mushrif, K S R T staff and workers union general secretary. आज ये लोग रिटायरमेंट के लोग क्यों जमा हुए बोले तो आज हर डिस्ट्रिक्ट में जमा हुए और हर स्टेट में जमा हुए, पूरी इंडिया लेवल पर जमा हुए। ये क्यों जमा हुए बोले तो E P S ninety five pension जो है सबसे कम पेंशन है, हज़ार रुपये, दो हज़ार रुपये, अढ़ाई हज़ार रुपये। आज अढ़ाई हज़ार रुपये में दो जोरू मर्द पेंशन में कर खाना हो तो बहुत मुश्किल होता है। इसके वास्ते हिंदुस्तान में कमांडर अशोक रावत जो है बुल्ढाना के, ये E P S ninety five pension के अध्यक्ष हैं, उन्होंने उन्होंने जो स्ट्राइक कर रहे हैं बुल्ढाना में सात साल से स्ट्राइक कर रहे हैं और इंडिया लेवल पर रामलीला मैदान में भी कर रहे हैं उन्होंने। इसके पहले वित्त रमन निर्मला सीतारमन के साथ बातचीत कर रहे हैं उन्होंने। ये पेंशन जो है इस बार बजट में रखो, साढ़े सात हज़ार पेंशन प्लस डी ए रख के,
Plus medical plus medical.
Plus medical ये रख के, ये जो रिटायरमेंट के लोग हैं हिंदुस्तान भर में, जो कंपनी वाले, बैंकिंग वाले, फैक्ट्री वाले, थिएटर वाले, दूसरे दूसरे कौन कौन है सब, उनकी सबका डिमांड है एक करोड़ पंचाहत्तर लाख कुछ तो है वो लोग वर्कर्स, उनकी पेंशन साढ़े सात हज़ार प्लस डी ए होना चाहिए। इसलिए आज हिंदुस्तान भर में डिप्टी कमिश्नर के थ्रू चीफ प्राइम मिनिस्टर को मनवी दे रहे हैं डी ए प्लस ये ये ये, ये किस हाल में भी ये ये बार ये पेंशन का जो है बजट में रखना बोल के मैं कहते हुए अपनी बात को खत्म करता
ಲಾಭ ಸರ್ ಸರ್ ಹೆಸರು ಹೇಳಿ.
हूँ। ನನ್ನ ಹೆಸರು I I Mushrif, K S R T C general secretary Vijayapura.
Okay okay.
ನಾನು ವೀರ್ ಕುಮಾರ್ ಗಡಾದ, ರಾಷ್ಟ್ರೀಯ ಸಂಘರ್ಷ ಸಮಿತಿ ಉಪಾಧ್ಯಕ್ಷ ಕರ್ನಾಟಕದ. ಇವತ್ತಿನ ದಿವಸ ನಾವು ಜಿಲ್ಲಾಧಿಕಾರಿಗೆ ಜಿಲ್ಲಾಧಿಕಾರಿಯವರ ಮುಖಾಂತರ ನರೇಂದ್ರ ಮೋದಿಜಿ ಅವರಿಗೆ, ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ.
ಹೇಳ್ರಿ.
ನಮ್ಮ ಪೆನ್ಷನ್ನು ಐದುನೂರಿಂದ ಭಾಳ ಅಂದರೆ ಎರಡೂವರೆ ಸಾವಿರ ಇಷ್ಟೇ ಪೆನ್ಷನ್ ಅದ. ಇದು ಒಂದು ಸ್ಕೀಮ್ ಅದ, ಸೆಲ್ಫ್ ಫಂಡೆಡ್ ಸ್ಕೀಮ್ ಅಂತೇಳಿ. ಇದಕ್ಕೆ ಡಿ ಎ ಇಲ್ಲ. ಇದು ಯಾವ ನಮ್ಮ ಭಾರತದ ಆರ್ಥಿಕ ತಜ್ಞ ಮಾಡ್ಯಾನೋ ಗೊತ್ತಿಲ್ಲ. ಇವತ್ತಿಗೂ ಅವರು ಅದನ್ನೇ ವಾದ ವಾದಿಸ್ತಾರೆ. ಇ ಪಿ ಎಫ್ ಹೋದವರು ಡಿ ಎ ಇರ್ಲಾರ್ದ ಪೆನ್ಷನ್ನೇ ಕೊಡ್ತಾ ಇದ್ದಾರೆ. ಇವತ್ತು ರಿಟೈರ್ಡ್ ಆದ್ರೆ ಸಾವಿರ ರೂಪಾಯಿ ಬರ ಹತ್ತು ಸಾವಿರ ರೂಪಾಯಿ ಬರ್ತದಂದ್ರೆ ಅವ ಇಪ್ಪತ್ತು ವರ್ಷ ಜೀವಂತಿದ್ರು ಸಾವಿರ ರೂಪಾಯಿ ಬರೋದು.
ಇವತ್ತಿನ ದಿವಸ ಹೇಳಾಕತ್ತಾರ ಅವರು, ನಾವು ವೇತನ ಮಿತಿ ಹೆಚ್ಚು ಮಾಡ್ಯಾವು, ಇಪ್ಪತ್ತೊಂದು ಸಾವಿರ ಮಾಡ್ಯಾವು, ನಿಮಗೆ ಹತ್ತು ಸಾವಿರ ಐದುನೂರು ಪೆನ್ಷನ್ ಬರ್ತದಂತ. ಓಕೆ, ಇಪ್ಪತ್ತೊಂದು ಸಾವಿರ ಐದುನೂರು ಇಪ್ಪತ್ತೊಂದು ಸಾವಿರ ಮಾಡೀರಿ, ಹತ್ತು ಸಾವಿರ ಐದುನೂರು ಪೆನ್ಷನ್ ಬರ್ತದೆ ಇವತ್ತು. ಇನ್ನು ಮುಂದೆ ಹತ್ತು ವರ್ಷಕ್ಕೆ ನಾವು ಜೀವಂತ ಇದ್ದೇವಂದ್ರೆ ಹತ್ತು ವರ್ಷ ನಂತರ ಎಷ್ಟು ಕೊಡ್ತೀರಿ? ಹತ್ತು ಸಾವಿರ ಐದುನೂರೇ. ಇವತ್ತಿನ ಹತ್ತು ಸಾವಿರ ಐದುನೂರು ಮುಂದಿನ ಹತ್ತು ವರ್ಷಕ್ಕೆ ಸಾಲ್ತದನ್ರಿ? ಇದು ಯಾವ ಪಂಡಿತ ಆರ್ಥಿಕ ತಜ್ಞ ಮಾಡಿರಬಹುದು ಈ ಪೆನ್ಷನ್ ಸ್ಕೀಮನ್ನು ನೋಡ್ರಿ. ಅದ್ರ ಸಲುವಾಗಿ ನಾವು ಈಗಾಗಲೇ ನಮ್ಮ ಪ್ರಧಾನಿ ಮೋದಿಜಿ ಅವರಿಗೆ ನಾವು ಸಾಕಷ್ಟು ಸಲ, ಎರಡು ಸಲ ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿ ನ್ಯಾಷನಲ್ ಲೀಡರ್ಸ್ ಭೇಟಿಯಾಗಿದ್ದಾರೆ, ಮಾತಾಡಿದ್ದಾರೆ, ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮೊನ್ನೆ ಡಿಸೆಂಬರ್ ಒಳಗೆ ಸರಣಿ ಸಭೆಗಳಾಗಿದ್ದವು. ಸರಣಿ ಸಭೆ ಒಳಗೆ ನಿಮ್ಮ ಡಿ ಎ ನಾವು ಹೆಚ್ಚು ಮಾಡಿಕೊಡ್ತೇವೆ ಅಂತೇಳಿ ಮಾತುಕತೆ ಒಪ್ಕೊಂಡಾರ. ಈ ಸೆಲ್ಫ್ ಫಂಡೆಡ್ ಸ್ಕೀಮ್ ಅಂತೇನು ಇ ಪಿ ಎಫ್ ಹೇಳ್ತದ, ಇದು ಬೇರೆನೇ. ಇದ್ರ ಅಲ್ದನೇ ಸರ್ಕಾರ ಮೂರು ಸಾವಿರ ಇ ಪಿ ಎಫ್ ಒದಿಂದ ತಾ ಸರ್ಕಾರ ಮೂರುವರೆ ಸಾವಿರ ಆರು ಸಾವಿರ ಐದುನೂರು ಪ್ಲಸ್ ಅದಕ್ಕೆ ಡಿ ಎ ಇಪ್ಪತ್ತು ಪರ್ಸೆಂಟ್ ಸೇರಿಸಿ ಎಂಟು ಏಳು ಸಾವಿರ ಎಂಟುನೂರವರೆಗೂ ಡಿ ಹೆಚ್ಚು ಮಾಡಿ ನಮ್ಮ ಪೆನ್ಷನ್ ಬರೋ ಪೆನ್ಷನ್ ಸಾವಿರ ಇತ್ತಂದ್ರೆ ಏಳು ಸಾವಿರ ಎಂಟುನೂರು ಸೇರಿ ಎಂಟು ಸಾವಿರ ಎಂಟುನೂರು, ಯಾರಿಗೆ ಎರಡು ಸಾವಿರ ಇತ್ತಂದ್ರೆ ಒಂಬತ್ತು ಸಾವಿರ ಎಂಟುನೂರು, ಯಾರಿಗೆ ಮೂರು ಸಾವಿರ ಇತ್ತಂದ್ರೆ ಹತ್ತು ಸಾವಿರ ಎಂಟುನೂರು. ಈ ರೀತಿ ಪೆನ್ಷನ್ ಹೆಚ್ಚು ಮಾಡಲಿಕ್ಕೆ ಮಾತುಕತೆ ಆಗ್ಯದ. ಈ ಮಾತುಕತೆ ಪ್ರಕಾರ ಬಜೆಟ್ನೊಳಗೆ ಹಾಕೊಳ್ಳಿಕತ್ತಾರ. ಈ ಬಜೆಟ್ನೊಳಗೆ ಹಾಕೊಳ್ಳಿಕತ್ತಾರ. ಖಂಡಿತವಾಗಿಯೂ ಈ ಬಜೆಟ್ನೊಳಗೆ ಅವರು ಮಾಡಲೇಬೇಕು. ಮೊನ್ನೆ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿ ಅವ್ರ ಜೊತೆ ಭೇಟಿಯಾದಾಗ ಅವರು ಮಾತು ಕೊಟ್ಟಾರ, ನಾನು ನಿಮ್ಮ ಪೆನ್ಷನ್ ಹೆಚ್ಚು ಮಾಡೇ ಮಾಡ್ತೀನಿ, ಖಂಡಿತವಾಗಿಯೂ ನಿಮ್ಮ ಪೆನ್ಷನ್ ಹೆಚ್ಚು ಮಾಡ್ತೀನಿ, ನೀವು ಊರಿಗೆ ಹೋಗ್ರಿ, ಏನು ಹೋರಾಟ ಮಾಡಬೇಡ್ರಿ, ಯಾರು ಉಪವಾಸ ಸತ್ಯಾಗ್ರಹ ಕುಂದ್ರಬೇಡ್ರಿ, ಮನೆಗೆ ಹೋಗ್ರಿ, ಶಾಂತವಾಗಿರ್ರಿ, ಬಜೆಟ್ನೆಲ್ಲ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಾರ. ಆ ಆಶ್ವಾಸನೆ ಕೊಟ್ಟಂಗೆ ಮಾಡೇಬೇಕು ಅಂಥೇಳಿ ನಾವು ಮತ್ತೆ ಪ್ರಧಾನಿ ಮೋದಿಜಿ ಅವರಿಗೆ ಮನವಿ ಕೊಡ್ಲಿಕ್ಕೆ ನಾವು ಇವತ್ತಿನ ದಿವಸ ಬಿಜಾಪುರ ಜಿಲ್ಲಾ ಜಿಲ್ಲಾಧಿಕಾರಿ ಅವ್ರ ಜೊತೆಲೇ ಬಂದಿದ್ದೆವು.
ಸರ್, ಆಕಸ್ಮಿಕ ಈ ಬಜೆಟ್ದಲ್ಲಿ ನಿಮ್ಮ ಆಶ ಇದು ಏನು ಅವರೆಲ್ಲ ಭರವಸೆ ಕೊಟ್ಟಿದಾರಲ್ಲ, ಅದು ಈಡೇರಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಯಾವ ಥರ ಇರ್ತದೆ?
ಅವ್ರ ಮುಖಾಂತರ ನಾವು ನಮ್ಮ ಹೋರಾಟ ಉಗ್ರವಾದ ಹೋರಾಟ ಇರ್ತದ. ನಮ್ಮ ನಾವು ಹೆಂಗೂ ಈಗಾಗಲೇ ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೈದು ವಯಸ್ಸಿಗೆ ಬಂದಿದ್ದೆವು. ಇನ್ನೇನು ಉದುರು ಎಲೆ ಇದ್ದಂಗೆ ನಾವು ನಾವು ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಅಂಥೇಳಿ ನಾವು ಆಮರಣ ಉಪವಾಸ ಕೂಡ್ಲಿಕ್ಕೆ ತಯಾರಾಗಿದ್ದೆವು. ಇಡೀ ರಾಷ್ಟ್ರಾದ್ಯಂತ ಆಮರಣ ಉಪವಾಸ ಕೂತ್ಕೊಂಡ್ರೆ ವಯಸ್ಸಾದವ್ರು ನಾವು ಉಪವಾಸ ಎಷ್ಟು ದಿವಸ ಕುಂದಿರ್ಲಿಕ್ಕೆ ಸಾಧ್ಯದ? ಒಂದು ದಿವಸ ಎರಡು ದಿವಸ ಗೊಟಕ್ ಕಾಣ್ತೇವು. ಅದರದ್ದು ಪಾಪ, ಅದ್ರ ಶಾಪ ಸರ್ಕಾರಕ್ಕೆ ತಡ್ತದ ಅಂಥೇಳಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಸರ್, ಇವತ್ತು ಇದೇ ಪ್ರತಿಭಟನೆ ಮಾಡ್ತಾರೆ, ಇವತ್ತು ಬರೀ ಕೊಡಾತ್ರಿ, ಇದು ದೇಶಾದ್ಯಂತ ಇದೆಯಾ ರಾಜ್ಯಾದ್ಯಂತ ಇವತ್ತು ಈ ದಿನ?
ಆಲ್ ಓವರ್ ಇಂಡಿಯಾ ನಮ್ಮ ಇಪ್ಪತ್ತೆರಡನೇ ತಾರೀಕಿನಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ಜಿಲ್ಲಾಧಿಕಾರಿಗೆ ಮುಖಾಂತರ ಪ್ರಧಾನಿ ಮೋದಿಯವರಿಗೆ ಮನವಿ ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೆವು. ಇವತ್ತು ಇಪ್ಪತ್ತೆರಡನೇ ತಾರೀಕಿನ ದಿವಸ ನಾವು ಬಿಜಾಪುರದಲ್ಲಿ ಕೊಡ್ತಾ ಇದ್ದೇವೆ.
ಸರ್, ಹೆಸರು ಹೇಳ್ರಿ.
ನನ್ನ ಹೆಸರು ವೀರ್ ಕುಮಾರ್ ಗಡಾದ, ರಾಷ್ಟ್ರೀಯ ಸಂಘರ್ಷ ಸಮಿತಿ ಕರ್ನಾಟಕದ ಉಪಾಧ್ಯಕ್ಷ.
ಭಾರತ ಸರ್ಕಾರ ಈ ಏನು ಸುಮಾರು ಹತ್ತು ವರ್ಷಗಳಿಂದ ನಾವು ಏನು ಈಗ ನಮ್ಮ ಪಿಂಚಣಿ ಸಲುವಾಗಿ ನಾವು ಹೋರಾಡ್ತಾ ಇದ್ದೇವೆ. ಈಗ ನಮಗೆ ಕನಿಷ್ಠ ಪಿಂಚಣಿ ಬಗ್ಗೆ ನಮ್ಮ ಈಗಾಗಲೇ ನಮ್ಮ ಕಾರ್ಮಿಕ ಮುಖಂಡರೆಲ್ಲ ಹೇಳ್ಯಾರ, ನಮಗೆ ಕನಿಷ್ಠ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಮತ್ತು ವಿತ್ ಡಿ ಎ ಆಗ್ಬೇಕಂತೇಳಿ ಹೇಳೇವು. ಈ ಹತ್ತು ವರ್ಷಗಳಲ್ಲಿ ಸುಮಾರು ನೂರಾರು ಹೋರಾಟಗಳನ್ನು ಮಾಡಿಯೆವು. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ಬೋದು, ಭಾರತ ಸರ್ಕಾರದ ಸಚಿವರಾಗಿರ್ಬೋದು, ಕೇಂದ್ರ ಸೆಂಟ್ರಲ್ ಗೌರ್ಮೆಂಟದ ಪ್ರೈಮ್ ಮಿನಿಸ್ಟರ್ಗಾಗಿರ್ಬೋದು, ನಾವು ಈಗಾಗಲೇ ಎಲ್ಲರಿಗೂ ಮನವಿಗಳನ್ನು ಸಲ್ಲಿಸಿದ್ದೆವು. ಈಗಾಗಲೇ ಈ ಹತ್ತು ವರ್ಷಗಳ ನಂತರ ಈಗ ಕೊನೆ ಹಂತದ ಹೋರಾಟ ಅತಿ ನಾವು ಬಹಳ ಜೋರು ಮಾಡ್ಯೆವು. ಈ ಹೋರಾಟದಲ್ಲಿ ಮಾನ್ಯ ಮೋದಿಯವರಿಗೆ ಈಗಾಗಲೇ ನಮ್ಮದು ಕೂಗು ಎಲ್ಲ ಭಾರತ ದೇಶಾದ್ಯಂತ ಎಷ್ಟೋ ಲಕ್ಷಾಂತರ ಜನರದಾರ. ಈ ಲಕ್ಷಾಂತರ ಜನರೊಳಗೆ ಸುಮಾರು ನೂರಾರು ಸಂಘ ಸಂಸ್ಥೆಗಳದಾವು, ಕೋಆಪರೇಟಿವ್ ಸೊಸೈಟಿ ಅದಾವು, ಕೋಆಪರೇಟಿವ್ ಬ್ಯಾಂಕ್ ಅದಾವು, ಬಿ ಎಲ್ ಡಿ ಇರ್ಬೋದು, ಅಲ್ಲಮೀನ್ ಇರ್ಬೋದು, ಖಾದಿ ಗ್ರಾಮೋದ್ಯೋಗ ಇರ್ಬೋದು, ನೂರಾರು ಸಂಘ ಸಂಸ್ಥೆಗಳದಾವು. ನಾವು ಎಲ್ಲರೂ ಒಗ್ಗಟ್ಟಾಗಿ ಈ ಹೋರಾಟದಲ್ಲಿ ನಾವು ಭಾಗವಹಿಸ್ತೇವೆ. ಮುಂಬರುವ ದಿನಗಳಲ್ಲಿ ಏನು ಈ ಮಾರ್ಚ್ ಈ ಫೆಬ್ರವರಿ ಬಜೆಟ್ನಲ್ಲಿ ಆಗದಿದ್ರೆ ನಾವು ಇಡೀ ದೇಶದಾದ್ಯಂತ ನಮ್ಮ ಉಗ್ರ ಹೋರಾಟವನ್ನು, ಅನಿರ್ದಿಷ್ಟವಾದ ಹೋರಾಟವನ್ನು ನಾವು ಹಾಕೋತೇವೆ ಅಂತ ಹೇಳಿ ನಾವು E P S ninety five ಪರವಾಗಿ ಹೋರಾಡ್ತಾ ಇದ್ದೇನೆ. G M Biradar, union leader, Vijayapura ವಿಭಾಗ.